ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ನಡೆಯುತ್ತಿರುವ ಫೈಟ್ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಸಂಸತ್ ಅಧಿವೇಶನ ಮತ್ತು ರಾಜ್ಯ ವಿಧಾನಮಂಡಲ ಅಧಿವೇಶನ ಮುಗಿದ ನಂತರವೇ ನಾಯಕತ್ವ ಬದಲಾವಣೆ ವಿಚಾರ ಸೆಟಲ್ ಮಾಡಲು ಹೈಕಮಾಂಡ್ ನಿರ್ಧರಿಸಿರುವುದರಿಂದ ಸಂಕ್ರಾಂತಿವರೆಗೂ ಕಾಯುವುದು ಕಾಂಗ್ರೆಸ್ಸಿಗರಿಗೆ ಅನಿವಾರ್ಯವಾಗಿದೆ. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ನ ಒಬ್ಬ ನಾಯಕರು ಕಣ್ಮರೆಯಾಗಿದ್ದಾರೆ. ರಾಜ್ಯ ಕೈಪಕ್ಷದಲ್ಲಿ ಕಡ್ಡಿ ಕದಲಿದರೂ ತಟ್ಟನೆ ಪ್ರತ್ಯಕ್ಷವಾಗುತ್ತಿದ್ದ ಅಥವಾ ಅಶರೀರವಾಣಿ ಮೂಲಕ ಅಪ್ಪಣೆ ಜಾರಿ ಮಾಡುತ್ತಿದ್ದ ಈ ದೊಡ್ಡ ನಾಯಕ ಎಲ್ಲಿಯೂ ಕಾಣುತ್ತಿಲ್ಲ. ಕರ್ನಾಟಕದಲ್ಲಿ ಕುರ್ಚಿ ಕಚ್ಚಾಟ ಹಲವಾರು ಮಗ್ಗಲು ಬದಲಿಸಿ ತಿರುವು ತೆಗೆದುಕೊಂಡು ಆದಿರಂಪ ಬೀದಿರಂಪವಾದರೂ ಅಡ್ರೆಸ್ಗೆ ಇಲ್ಲ. ಈ ವರಿಷ್ಠ ಮಹಾಶಯರು ತಿಂಗಳಿಗೆ ಒಂದಾದರೂ ಬೆಂಗಳೂರು ವಿಸಿಟ್ ಹಾಕಿ ಕಾಂಗ್ರೆಸ್ ಸರ್ಕಾರದ ಯಜಮಾನಿಕೆ ತನ್ನದೇ ಎಂದು ಬೀಗುತ್ತಿದ್ದರು. ಅಧಿಕಾರಿಗಳ ಸಭೆ ನಡೆಸಿ ಸೂಪರ್ ಸಿಎಂ ಎಂಬ ಆರೋಪಕ್ಕೆ ತುತ್ತಾಗಿದ್ದರು. ಸಚಿವ ಶಾಸಕರ ಸಾಧನೆಯ ಮೌಲ್ಯಮಾಪನ ಮಾಡುತ್ತಿದ್ದರು ಮತ್ತು ದೂರು ದುಮ್ಮಾನ ಕೇಳುತ್ತಿದ್ದರು. ಅವರೀಗ ಹಠಾತ್ ಕಣ್ಮರೆಯಾಗಿದ್ದಾರೆ. ಕರ್ನಾಟಕಕ್ಕೆ ಬಂದು ಹೋಗುವುದು ಬಿಡಿ, ರಾಹುಲ್ ಗಾಂಧಿ ಅಕ್ಕಪಕ್ಕ ಎಣ್ಕುತ್ತಿದ್ದ ಅವರೀಗ ದೆಹಲಿ ಕಾಂಗ್ರೆಸ್ ಪವರ್ ಕಾರಿಡಾರ್ನಲ್ಲೂ ಕಾಣುತ್ತಿಲ್ಲ. ಸುಮ್ಮನೆ ನಾಪತ್ತೆಯಾಗಿದ್ದರೆ ಅವರ ಬಗ್ಗೆ ನಾನು ಇಷ್ಟು ಹೇಳಬೇಕಿರಲಿಲ್ಲ. ಆ ದೊಡ್ಡ ಮನುಷ್ಯರು ಕನಕಪುರದ ಬಂಡೆ DK Shivakumar ಅವರ ಮುಖ್ಯಮಂತ್ರಿ ಹುದ್ದೆ ಕನಸಿಗೆ ಕಲರ್ ಕಲರ್ ರೆಕ್ಕೆ ಕಟ್ಟಿದ್ದರು. ಹೈಕಮಾಂಡ್ ಮಟ್ಟದಲ್ಲಿ DKಶಿ ಮೇಲುಗೈ ಸಾಧಿಸಿದ್ದಾರೆ ಎಂಬಂಥ ವಾತಾವರಣ ಸೃಷ್ಟಿಸಿದ್ದರು. 2.5 ವರ್ಷ ತುಂಬಿದ ದಿನವೇ ಸಿಎಂ ಕುರ್ಚಿ ನಿಮ್ಮದು ಎಂದು ನಂಬಿಸಿದ್ದರು. DK ಕೂಡ ಅವರನ್ನು ನಂಬಿದ್ದರು. ಅವರು ಜಾದೂ ಮಾಡುತ್ತಾರೆ ಎಂದು ನೆಚ್ಚಿಕೊಂಡಿದ್ದರು. ಯಾರವರು? ಕಾಣದಂತೆ ಏಕೆ ಮಾಯವಾದರು? DKಶಿ ನಂಬಿಸಿ ಕೈಕೊಟ್ಟಿದ್ದಾದರೂ ಏಕೆ? ಆ ವ್ಯಕ್ತಿಯ ಹೆಸರು ಹೇಳಿದರೆ ಸಿಎಂ ಸಿದ್ದರಾಮಯ್ಯ ಬಣ ಕೆರಳಿ ಕೆಂಡವಾಗುವುದು ಏಕೆ? ಎಲ್ಲವನ್ನೂ ವಿವರವಾಗಿ ಹೇಳುತ್ತೇನೆ. ಎಲ್ಲದಕ್ಕೂ ಸಾಕ್ಷಿ ಕೊಡುತ್ತಾ ಹೋಗುತ್ತೇನೆ. ಕೊನೆಯವರೆಗೂ ಈ ವಿಡಿಯೋ ತಪ್ಪದೇ ವೀಕ್ಷಿಸಿ. ಮಿತ್ರರೇ, ನಾನಿಲ್ಲಿ ಹೇಳ ಹೊರಟಿರುವುದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ AICC ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಬಗ್ಗೆ. ಹೌದು, ಸುರ್ಜೇವಾಲಾ ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಪ್ರಭಾವಶಾಲಿ, ರಾಹುಲ್ ಗಾಂಧಿಗೆ ಆಪ್ತರಾಗಿರುವವರು. ಕರ್ನಾಟಕದ ವಿಚಾರಕ್ಕೆ ಬಂದರೆ KC Venugopal Siddaramaiah ಅವರ ಪರ ಇದ್ದರೆ ಸುರ್ಜೇವಾಲಾ DK Shivakumar ಪರ. ಅದರಲ್ಲೂ 2023ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಕುಲ್ಲಂಕುಲ್ಲ ಅವರು ಒನ್ ಸೈಡ್ ಎಂಬಂತೆ, DKಶಿ ಪರ ಎಂಬಂತೆ ಮೇಲ್ನೋಟಕ್ಕೆ ಕಾಣುವಂತೆ ನಡೆನುಡಿ ತೋರಿದ್ದರು. ಹೈಕಮಾಂಡ್ ಮಟ್ಟದಲ್ಲಿ DK Shivakumar ಮೇಲುಗೈ ಸಾಧಿಸಿದ್ದಕ್ಕೆ ಸುರ್ಜೇವಾಲಾ ಅವರೇ ಕಾರಣ.
ಆತ ಬಂಡೆ ಪರ ಗಟ್ಟಿಯಾಗಿ ನಿಂತು ಸಿದ್ದರಾಮಯ್ಯ ಅವರಿಗೆ ಹಿನ್ನಡೆ ಉಂಟು ಮಾಡಿದ್ದಕ್ಕೆ ಅನೇಕ ಸಾಕ್ಷಿಗಳಿವೆ. ಜಾತಿಗಣತಿ ವರದಿ ವಿಚಾರವನ್ನೇ ತೆಗೆದುಕೊಳ್ಳಿ. ಸಿದ್ದರಾಮಯ್ಯ ಅವರ ಮಹತ್ವಾಕಾಂಕ್ಷೆಯ ಈ ಕಾರ್ಯಕ್ಕೆ ಡಿಕೆ ಶಿವಕುಮಾರ್ ಕಡಿವಾಣ ಹಾಕಿಸಿದ್ದು ಸುರ್ಜೇವಾಲಾ ಮೂಲಕವೇ. ಜಾತಿ ಜನಗಣತಿ ವರದಿ ಅಂಗೀಕರಿಸಿದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹಾನಿ ಉಂಟು ಮಾಡುತ್ತದೆ ಎಂದು ಸುರ್ಜೇವಾಲಾ ನೀಡಿದ ರಿಪೋರ್ಟ್ ಆಧರಿಸಿಯೇ ರಾಹುಲ್ ಗಾಂಧಿ ಅದನ್ನು ಕೋಲ್ಡ್ ಸ್ಟೋರೇಜ್ಗೆ ನೂಕುವಂತೆ ಸೂಚನೆ ನೀಡಿದ್ದರು. ಈ ವರದಿ ಅಂಗೀಕಾರಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿದ್ದರ ಸಂಪೂರ್ಣ ಕ್ರೆಡಿಟ್ ಆಗ ಡಿಕೆ ಶಿವಕುಮಾರ್ ಅಂಡ್ ಟೀಮ್ಗೆ ಸಿಕ್ಕಿತ್ತು. ಸಿದ್ದುಗೆ ಬಲ ತುಂಬುವ ಸಲುವಾಗಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, HC Mahadevappa, KN Rajanna ಮತ್ತಿತರರು ದಲಿತ ಸಮಾವೇಶ ನಡೆಸಲು ಹೊರಟಾಗ ಇದೇ ಸುರ್ಜೇವಾಲಾ ಮೂಲಕವೇ ಸೂಚನೆ ಕೊಡಿಸಿ ಡಿಕೆಶಿ ಅದಕ್ಕೆ ಬ್ರೇಕ್ ಹಾಕಿದ್ದರು. ಆಗ ಶಾಸಕರು ಡಿನ್ನರ್ ಮೀಟಿಂಗ್ಗೆ ಸೇರಿದರೂ ಸುರ್ಜೇವಾಲಾ ಫೋನ್ ಮೂಲಕ ಗದರಿಸುತ್ತಿದ್ದರು. ನಾಯಕತ್ವ ವಿಚಾರದಲ್ಲಿ ಸಿಎಂ ಬಣದವರು ಹೇಳಿಕೆ ನೀಡಿದರೆ ಸಾಕು, ಸುರ್ಜೇವಾಲಾ ಅವರನ್ನು ಅಮರಿಕೊಂಡು ವಾರ್ನಿಂಗ್ ಕೊಡುತ್ತಿದ್ದರು. ಡಿಕೆ ಕರೆದಾಗಲೆಲ್ಲ ಬಂದು ಶಿಸ್ತಿನ ಪಾಠ ಮಾಡುತ್ತಿದ್ದರು. ಸಚಿವರ ಸಾಧನೆಗಳ ಇಲಾಖಾವಾರು ಪರಾಮರ್ಶೆಯಿಂದ ಹಿಡಿದು ಕೆಪಿಸಿಸಿ ಕಚೇರಿಯಲ್ಲಿ ಕೂತು ಶಾಸಕರ ಅಹವಾಲು, ದೂರು ದುಮ್ಮಾನ ಕೇಳುವವರೆಗೂ ಎಲ್ಲವೂ ಡಿಕೆಶಿ ನಿರ್ದೇಶನದಂತೆಯೇ ಸುರ್ಜೇವಾಲಾ ಕಾರ್ಯವೈಖರಿ ನಡೆಯುತ್ತಿತ್ತು. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರ ಬಳಿಯೂ ಸುರ್ಜೇವಾಲಾ ಡಿಕೆಶಿ ಪರ ಭರ್ಜರಿ ಬ್ಯಾಟ್ ಮಾಡುತ್ತಾ ಹೈಕಮಾಂಡ್ನಲ್ಲಿ ಬಂಡೆ ಸ್ಕೋರ್ ಹೆಚ್ಚಿಸುತ್ತಿದ್ದರು. ಇದು ಸಿಎಂ ಬಣವನ್ನು ಇನ್ನಿಲ್ಲದಂತೆ ಕೆರಳಿಸುತ್ತಿತ್ತು. ಕೆಎನ್ ರಾಜಣ್ಣ ಮತ್ತಿತರರು ನೇರವಾಗಿ ಸುರ್ಜೇವಾಲಾ ವಿರುದ್ಧವೇ ಮಾತನಾಡುವಂತೆ ಮಾಡಿತ್ತು. ಆದರೆ ಯಾವಾಗ ಇದೇ ರಾಜಣ್ಣ ಅವರನ್ನು ಅಶಿಸ್ತಿನ ಹೇಳಿಕೆ ಹೆಸರಿನಲ್ಲಿ ಸುರ್ಜೇವಾಲಾ ಔಟ್ ಮಾಡಿದರೋ ಸಿಎಂ ಬಣ ನಿಜಕ್ಕೂ ಗಪ್ಚುಪ್ಪಾಗಿತ್ತು. ಸುರ್ಜೇವಾಲಾ ಮೂಲಕ ರಾಜಣ್ಣ ಅವರ ವಿಕೆಟ್ ಉರುಳಿಸಿ ಡಿಕೆಶಿ ಟೀಮ್ ತನ್ನ ಪವರ್ ತೋರಿಸಿತ್ತು. ಇಷ್ಟೆಲ್ಲ ಆದ ಮೇಲೆ 2.5 ವರ್ಷ ತುಂಬಿದ ನಂತರ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆ ವಿಚಾರದಲ್ಲೂ ಸುರ್ಜೇವಾಲಾ ತಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆ ಎಂದು ಡಿಕೆಶಿ ಭಾವಿಸಿದ್ದರು. ಅಥವಾ ಬಂಡೆ ಹಾಗೆ ಭಾವಿಸುವ ರೀತಿ ಸುರ್ಜೇವಾಲಾ ತಮ್ಮ ಝಲಕ್ ತೋರಿಸಿದ್ದರು. ಆದರೆ ಈಗ ಸುರ್ಜೇವಾಲಾ ಕಾಣುತ್ತಿಲ್ಲ. ಅವರನ್ನು ನಂಬಿದ್ದ ಡಿಕೆಶಿಗೆ ಹಿನ್ನಡೆಯಾಗುತ್ತಿದ್ದರೂ ಅವರು ಪ್ರತ್ಯಕ್ಷವಾಗುತ್ತಿಲ್ಲ. ಮೂಲಗಳ ಪ್ರಕಾರ ಕರ್ನಾಟಕ ಪವರ್ ಫೈಟ್ ವಿಚಾರದಿಂದ ಅವರನ್ನು ಸಂಪೂರ್ಣ ಹೊರಗಿರುವಂತೆ ಸ್ಪಷ್ಟ ಸೂಚನೆ ನೀಡಲಾಗಿದೆ. ಏಕೆ, ಏನಾಯಿತು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಮುಖ್ಯಮಂತ್ರಿ ಹುದ್ದೆ ವಿಚಾರದಲ್ಲಿ ಸುರ್ಜೇವಾಲಾ ಡಿಕೆಶಿಗೆ ಅಪಾರ ಭರವಸೆ ಬಿತ್ತಿದ್ದರು ಎಂಬ ಮಾತಿದೆ.
2.5 ವರ್ಷದ ನಂತರ ಸಿದ್ದರಾಮಯ್ಯ ಅವರಿಂದ ನಿಮಗೆ ಅಧಿಕಾರ ಹಸ್ತಾಂತರವಾಗುವುದು ಖಚಿತ. ಈ ವಿಷಯದಲ್ಲಿ ಹೈಕಮಾಂಡ್ ಒಲವು ನಿಮ್ಮ ಪರ ಇದೆ. ಸೋನಿಯಾ, ರಾಹುಲ್ ಗಾಂಧಿಯವರೇ ನಿಮ್ಮ ಪರ ಇದ್ದಾರೆ ಎಂದ ಮೇಲೆ ನೀವು ಚಿಂತಿತರಾಗುವ ಅವಶ್ಯಕತೆಯೂ ಇಲ್ಲ. ಹೆಚ್ಚು ಶಾಸಕರನ್ನು ಹಿಡಿದಿಟ್ಟುಕೊಳ್ಳುವ ಅಗತ್ಯವೂ ಇಲ್ಲ. ನಂಬರ್ ಹೆಚ್ಚಿಸಿಕೊಳ್ಳುವ ತಾಪತ್ರಯವೂ ನಿಮಗೆ ಬೇಡ ಎಂದು ಡಿಕೆ ತಲೆಗೆ ತುಂಬಿದ್ದೇ ಈ ಸುರ್ಜೇವಾಲಾ ಎಂಬ ಮಾತು ಕೂಡ ಇದೆ. ಈ ಮಾತು ನಂಬಿಯೇ ಡಿಕೆ ಶಿವಕುಮಾರ್ ಆರಂಭದಿಂದಲೇ ಹೆಚ್ಚು ಹೆಚ್ಚು ಶಾಸಕರ ವಿಶ್ವಾಸ ಗಳಿಸಲು ಹೋಗಲಿಲ್ಲ. ಬದಲಿಗೆ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಪೂಜೆ ಮಾಡಿ ಎಂದು ಬೋಧನೆ ಮಾಡುತ್ತಾ ಬಂದರು. ಇದರ ಪರಿಣಾಮ ಈಗ ಅನುಭವಿಸುವಂತಾಗಿದೆ ಎನ್ನುತ್ತವೆ ಖಚಿತ ಮೂಲಗಳು. ಇದಲ್ಲದೆ ಸುರ್ಜೇವಾಲಾ ತಾವು ಹೇಳಿದಾಗಲೆಲ್ಲ ಸಿಎಂ ಬಣಕ್ಕೆ ಕಡಿವಾಣ ಹಾಕುತ್ತಾ ಬಂದಿದ್ದು ಕೂಡ ಡಿಕೆ ಶಿವಕುಮಾರ್ ಅವರನ್ನು ಹೆಚ್ಚು ನಂಬುವಂತೆ ಮಾಡಿತ್ತು. ಸುರ್ಜೇವಾಲಾ ಕೈಚಳಕದಿಂದ ವರಿಷ್ಠರ ವಲಯದಲ್ಲಿ ತಮಗೆ ಪದೇ ಪದೇ ಮೇಲುಗೈ ಆಗುತ್ತಿದ್ದದ್ದು ಅವರನ್ನು ಕೊಂಚ ಯಾಮಾರುವಂತೆ ಮಾಡಿತ್ತು. ಸಿದ್ದರಾಮಯ್ಯ ಅವರಿಂದ ತಮಗೆ ಸುಗಮ ಅಧಿಕಾರ ಹಸ್ತಾಂತರ ನಡೆಯುವಂತೆ ಸುರ್ಜೇವಾಲಾ ನೋಡಿಕೊಳ್ಳುತ್ತಾರೆ. ವರಿಷ್ಠರ ವಲಯದಲ್ಲಿ ಇದಕ್ಕೆ ಪೂರಕವಾದ ವಾತಾವರಣವನ್ನು ಅವರು ನಿರ್ಮಿಸುತ್ತಾರೆ ಎಂದು ಡಿಕೆಶಿ ನಂಬಿದ್ದರು. ಇದಕ್ಕಾಗಿಯೇ ಕಾಲ ಕಾಲಕ್ಕೆ ಅವರ ಬೇಡಿಕೆಗಳನ್ನು ಪೂರೈಸುತ್ತಿದ್ದರು ಎನ್ನಲಾಗುತ್ತದೆ. ಈಗ ಸುರ್ಜೇವಾಲಾ ಕೈಕೊಟ್ಟು ಹೋಗಿದ್ದಾರೆ. ಪಕ್ಷದ ಕರ್ನಾಟಕ ಉಸ್ತುವಾರಿಯಾಗಿದ್ದ ಅವರನ್ನೇ ಇಲ್ಲಿನ ವ್ಯವಹಾರಗಳಿಂದ ದೂರ ಇಡಲಾಗಿದೆ. ಸಿದ್ದರಾಮಯ್ಯ ಅವರು ನೇರವಾಗಿ ಸುರ್ಜೇವಾಲಾ ಕಾರ್ಯವೈಖರಿ ಬಗ್ಗೆ ದೂರು ನೀಡಿದ್ದು ಮತ್ತು ಡಿಕೆ ಶಿವಕುಮಾರ್ ಪಕ್ಷಪಾತಿಯಾಗಿ ನಿಂತು ತಮಗೆ ನೀಡಿದ ತಪ್ಪು ತಪ್ಪು ಫೀಡ್ಬ್ಯಾಕ್ಗಳ ಕಾರಣಕ್ಕೆ ಕರ್ನಾಟಕದ ವಿಚಾರದಲ್ಲಿ ತಲೆ ಹಾಕದಂತೆ ರಾಹುಲ್ ಸೂಚಿಸಿದ್ದಾರೆ ಎನ್ನಲಾಗುತ್ತಿದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ನ ಕೆಲ ರಹಸ್ಯಗಳನ್ನು ಸೋರಿಕೆ ಮಾಡಿದ ಹಿನ್ನೆಲೆ ಅವರನ್ನು ರಾಹುಲ್ ಗಾಂಧಿ ದೂರ ಇಟ್ಟಿದ್ದಾರೆ ಎಂಬ ಖಚಿತ ಮಾಹಿತಿ ಬರುತ್ತಿದೆ. ಅದೇನೋ ಹೇಗೋ, ಆದರೆ ತಮ್ಮನ್ನು ನಂಬಿದ್ದ ಡಿಕೆಶಿ ಅವರಿಗಂತೂ ಸುರ್ಜೇವಾಲಾ ಕೈಕೊಟ್ಟು ಹೋಗಿದ್ದಾರೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.